ಬಹಿಷ್ಕಾರ. ಬಹಿಷ್ಕಾರ, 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 ಬಹಿಷ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಲೋಕಸಭಾ ಚುನಾವಣೆ ಹತ್ತಿರವಾಗುತ್ತಿದ್ದಂತೆಯೇ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಂತಡಪಿ ಗ್ರಾಮದಲ್ಲಿ ಚುನಾವಣಾ ಬಹಿಷ್ಕಾರವನ್ನು ಮಾಡಲು ದಲಿತ ಸಮಾಜ ನಿಂತಿದೆ. ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 75 ವರ್ಷ ಕಳೆದರೂ ನಮಗೆ ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ. ಅಂಬೇಡ್ಕರ್ ಸಂವಿಧಾನ ನೀಡಿದರೂ ಬಲಾಢ್ಯರಿಂದ ನಮಗೆ ಯಾವುದೇ ರೀತಿಯ ಹಕ್ಕುಗಳು ಸಿಗುತ್ತಿಲ್ಲ. ನಮಗೆ ಸ್ಮಶಾನಕ್ಕೆ ಜಾಗ ಇಲ್ಲ, ನಿವೇಶನಗಳು, ಮೂಲಭೂತ ಸೌಕರ್ಯಗಳಿಲ್ಲ. ಅಷ್ಟೇ ಯಾಕೆ, ಸ್ವಚ್ಛ ಭಾರತ ಅಭಿಯಾನದಡಿ ಮನೆ ಮನೆಗೂ ಶೌಚಾಲಯಗಳು ಕಟ್ಟಬೇಕು. ಆದರೆ ನಮಗೆ ನಿವೇಶನಗಳು, ಮನೆಗಳೇ ಇಲ್ಲ. ಇನ್ನು ಶೌಚಾಲಯ ಎಲ್ಲಿ ಕಟ್ಟಿಸೋಣ? ನಮ್ಮ ಹಕ್ಕುಗಳು ನಮಗೆ ಸಿಗುವವರೆಗೂ ನಾವು ಮತದಾನ ಬಹಿಷ್ಕಾರ ಮಾಡುತ್ತೇವೆ ಎಂದು ದಲಿತ ಕಾಲೋನಿಯ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಸ್ಮಶಾನ ಇಲ್ಲ, ಸೈಟ್ಗಳಿಗೆ ಇಲ್ಲ, ನಿವೇಶನಗಳಿಗೆ ಜಾಗ ಇಲ್ಲ. ಜಾಗ ಇರೋ ಕಡೆ ಈ ಎಲ್ಲ ಬಲಾಢ್ಯಗಳೆಲ್ಲ ಅದನ್ನ ಬಳಸ್ಕೊಂಡು ತೋಟಗಳು ಗಿಡ ಎಲ್ಲ ಮಾಡ್ಕೊಂಡಿದ್ದಾರೆ. ಇರೋ ಜಾಗದಲ್ಲಿ ಇರೋದೇ ಸಾಕು ಅಂತೇಳಿ ಹೋಗಿ ಅಲ್ಲಿ ಗಿಡ ಗಿಡ ಎಲ್ಲ ಕಿತ್ತು ಕಿತ್ತು ಬಣ್ಣ ಮಾಡಿದ್ರು, ನಮ್ಗೆ ತೊಂದರೆ ಮಾಡಿದ್ರು, ಆಗಿಲ್ಲ.
ಕುಟುಂಬಗಳಿದೆ ಸ್ವಾಮಿ ನಿಮ್ಮ ಸಮುದಾಯದವರು?
ಕುಟುಂಬಗಳಿದೆ ಸರ್, ಒಂದು 50 ಕುಟುಂಬ ಇದೆ.
ನಿಮ್ಮ ಜನಾಂಗಕ್ಕೆ ಮಾತ್ರ ಇದು ಇಲ್ವಾ, ರುದ್ರಭೂಮಿ ಇಲ್ವಾ? ಎಲ್ಲಾ ಸಮುದಾಯದ
ಸಮುದಾಯಕ್ಕೆಲ್ಲ, ಎಲ್ಲ ಸಮುದಾಯಕ್ಕಿದೆ. ನಮ್ಮ ಜನಾಂಗಕ್ಕೆ ಇದು ಸ್ಮಶಾನ ಇಲ್ಲ.
ಈಗಿರ್ತಕ್ಕಂಥ ಮಶಾಣದಲ್ಲಿ ನೀವು ಈಗಿರ್ತಕ್ಕಂಥ ಮಶಾಣದಲ್ಲಿ ನೀವು ನೋಡಕ್ ಹೋದ್ರೆ ಏನೋ ಗಲಾಟೆ ಮಾಡ್ತಾರೆ ಗ್ರಾಮಸ್ಥರು.
ಹಾ? ಇಲ್ಲ ಇಲ್ಲ, ಗಲಾಟೆ ಏನು ಯಾರು ಮಾಡ್ತಾ ಇಲ್ಲ. ಜಾಗನೂ ಇಲ್ಲಲ್ಲ. ಅದು ಯಾವುದೋ ಒಂದು ಈ ಹಳಬ್ರು ಪೂರ್ವಿಕರಿಂದನೂ ಎಲ್ಲೋ ಒಂದು ಕಡೆ ಆಗ್ತಾ ಇದ್ವಿ. ಅದನ್ನ ಅವ್ರು ಯಾರೋ ಸ್ವಂತದ ನಮ್ಮ ಜಾಗ ಅಂತೇಳಿ ಅವರು ತೊಂದರೆ ಮಾಡ್ತಾ ಇದ್ದಾರೆ. ಇವಾಗ ಜಾಗನೇ ಇಲ್ಲ. ಯಾರನ್ನ ತೀರೋದ್ರೆ ಅದನ್ನ ಅವನ್ನ ಅಂತ್ಯಕ್ರಿಯೆ ಮಾಡೋದಕ್ಕೂ ಜಾಗನೇ ಇಲ್ಲ. ಈ ಥರ ಆಗಿದೆ.
ಏನ್ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರ ಮಾಡೋದ್ರಿಂದ ನಿಮ್ಗೆ ಏನ್ ಪ್ರಯೋಜನ?
ನಮ್ಗೇನು ಪ್ರಯೋಜನ? ಯಾವ ಜನಪ್ರತಿನಿಧಿಗಳಾಗಲಿ, ಇಲ್ಲ ಊರಿನಲ್ಲಿ ದೊಡ್ಡವರಾಗಲಿ, ಇಲ್ಲ ಪಂಚಾಯತಿ ಮೆಂಬರ್ಗಳಾಗಲಿ, ನಮ್ಮ ಕಷ್ಟ ಸುಖ ಯಾರು ನೋಡ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಬಹಿಷ್ಕಾರ ಆಗ್ತಾ ಇದ್ದೀವಿ.
ಇದಕ್ಕೂ ಮುಂಚೆ ಮತ್ತೆ ತಾಲೂಕು ಇದ್ರ ಬಂದಿತ್ತಲ್ವ?
ಏನು?
MLA election ಬಂದಿತ್ತಲ್ವಾ, ಹಂಗ್ ಮಾಡ್ಬೋದಾಗಿತ್ತಲ್ವಾ?
ಅದುವರೆಗೂ ಆವಾಗ ಏನು ಇದಿಲ್ಲ. ಆವಾಗ ಈ ನಿವೇಶನಗಳಿಗಂತ ಹೋಗಿಲ್ಲ. ಊರಲ್ಲಿ ಎಲ್ಲ ಚೆನ್ನಾಗಿದ್ವಿ. ಆವಾಗ ಏನು ಅಕಸ್ಮಾತ್ ಇವ್ರೇನೋ ಮಾಡ್ತಾರೇನೋ ಅಂತೇಳಿ ಇದು ಮಾಡಿದ್ವಿ. ಈಗ ಒಬ್ಬ ಮೆಂಬರು, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ಊರ್ ಜಾಗ ಸರ್ವೆ ನಂಬರ್ 2ರಲ್ಲಿ ಊರ್ ಜಾಗ, ಅದನ್ನಲ್ಲಿ ತೋಟ ಮಾಡ್ತಾ ಇದ್ದಾನೆ. ಇನ್ನೊಬ್ಬ ಉಪಾಧ್ಯಕ್ಷನಾಗಿ ಆ ಮನೆಗಳು, ನಾಲ್ಕು ಮನೆಗಳು ಬಡವ್ರಿಗೆ ಕೊಟ್ಟಿರೋ ಮನೆಗಳು ಆತ್ಮೆ ಹಾಕೊಂಡಿದ್ದಾನೆ. ಮತ್ತೆ 1.5 ಎಕರೆ ಜಮೀನು ಮಣ್ಣು ಹೊಡೆದು, ಮೆಂಬರ್ ಆಗಿದ್ದ ತಕ್ಷಣ ಮಣ್ಣು ಹೊಡೆದ್ಬಿಟ್ಟು ಅದಕ್ಕೆ ತೋಟ ಮಾಡ್ಕೊಂಡಿದ್ದಾನೆ. ಅಂಥದಕ್ಕೆಲ್ಲ ಏನು ಯಾರು ಏನು ತೊಂದರೆ ಮಾಡಿಲ್ಲ. ನಾವೇನು ಸ್ವಂತ ಎಲ್ಲರೂ ಮಾತಾಡ್ಕೊಂಡೋಗಿ ನಿವೇಶನಕ್ಕೆ ಅಷ್ಟು ಕೊಡ್ಸೋಣ ಅಂತೇಳಿ ಹೋದ್ರೆ ನಮಗೆಲ್ಲ ತೊಂದರೆ ಮಾಡಿ ಇದು ಮಾಡಿ.
ಈಗ ನಿವೇಶನಕ್ಕೆ ಏನಾದ್ರು ರಿಸರ್ವ್ ಜಮೀನು ಏನಾದ್ರು ಇದೆಯಾ? ಎಷ್ಟು ಎಕರೆ ಇದೆ? ಸರ್ವೆ ನಂಬರ್ ಎಷ್ಟು?
ಸರ್ವೆ ನಂಬರು 2ರಲ್ಲಿ ಊರ್ ಜಾಗ ಅಂತ 3 ಎಕರೆ ಇದೆ. 3 ಎಕರೆ 9 ಗುಂಟೆ. ಸರ್ವೆ ನಂಬರ್ 2ರಲ್ಲಿ ಊರು ಜಾಗ ಅಂತ ಮೊದಲು ಊರಿತ್ತು ಅಂತ ಹೇಳಿ ಆ ಊರು ಜಾಗ ಅಂತ 3 ಎಕರೆ 9 ಗುಂಟೆ ಜಮೀನಿದೆ. ಆಮೇಲೆ ಸರ್ವೆ ನಂಬರು 2ರಲ್ಲಿ ಗುಂಡು ತೋಪ ಅಂತ 21 ಗುಂಟೆ ಇದೆ. 21 ಗುಂಟೆ ಜಮೀನಲ್ಲಿ 2 ಬೋರ್ಗಳು ಹಾಕ್ಕೊಂಡು ಅವ್ರು ಯಾರೋ ಸಿಮಲ್ಲು ಏನೋ ಉಣ್ಕೊಂಡವ್ರೆ. ಅದನ್ನು ಸಾಹೇಬ್ರೆಲ್ಲ ಬಂದು ಅಳತೆ ಮಾಡಿಸಿ ಎಲ್ಲ ಇದು ಮಾಡಿದ್ದಾರೆ. ಸರ್ವೇರೆಲ್ಲ ಬಂದು ಅಳತೆ ಮಾಡಿಸಿ ಅದನ್ನು ಒಂದು ಚೆಕ್ ಬಂದಿ ಮಾಡಿದ್ದಾರೆ. ಚೆಕ್ ಬಂದಿ ಮಾಡಿದ್ಮೇಲೆ ಅವ್ರು ಹೇಳಿದರು, ಇದು ಊರ ಜಾಗ, ಸರ್ಕಾರಿ ಜಾಗಪ್ಪ, ಇದರಲ್ಲಿ ನೀವು ಪ್ರವೇಶ ಮಾಡೋಂಗಿಲ್ಲ ಅಂತ ಹೇಳಿದರು. ಹೇಳಿದ ಮೇಲೇನೋ ಅವ್ರು ಬೆಳೆಗ್ಲಿಕ್ಕೆ ತಂದಿದ್ದಾರೆ. ನಾವು ಸಾಹೇಬ್ರಿಗೆಲ್ಲ ಹೋಗಿ ಕೇಳಿದ್ವಿ, ಅವ್ರೇನೋ ಬೆಳೆ ಕೇಳವ್ರಂತೆ, ಸ್ವಲ್ಪ ಸುಮ್ಮನೆ ಇರಪ್ಪ, ಆಮೇಲೆ ಬೆಳೆ ತಗೊಂಡ್ಮೇಲೆ ಅವರೇ ಹೇಳಿದ್ದಾರೆ, ನಾವೆಲ್ಲ ಪೈಪ್ ಲೈನು ಎಲ್ಲ ತೆಗೆಸ್ಬಿಟ್ಟು ಅದನ್ನು ನಾವು ಬಿಟ್ಬಿಡ್ತೀವಿ ಸರ್ ಅಂತ ಹೇಳಿದರು. ಅದುವರೆಗೂ ಸ್ವಲ್ಪ ಸುಮ್ಮನೆ ಇರ್ರಿ ಅಂತೇಳಿ ತಹಸೀಲ್ದಾರ್ ಸಾಹೇಬರು ಹೇಳಿದರು. ಹೇಳಿದ್ಮೇಲೆ ಮತ್ತೆ ಅದು ಆಗೋವರೆಗೂ ಸುಮ್ಮನೆ ಇದ್ವಿ. ಈಗ ಮಾರನೇ ದಿವಸನೇ ಬೆಳಿಗ್ಗೆ ಬಿಡಿದ್ರೆ ತಿರ್ಗಿ ಮತ್ತೆ ಉತ್ತು ಜಮೀನು. ಮತ ಯಾರಿಗೂ ಕೊಡಬಾರ್ದು ಅಂತೇಳಿ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ನಮ್ಮ ತೊಂದರೆಗಳು, ನಮ್ಮ ಕಷ್ಟ ಸುಖಗಳು ಯಾರು ಆಲಿಸ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಎಲ್ಲರೂ ಸೇರಿ ಒಂದು ಒಮ್ಮತದಿಂದ ಮಾತಾಡ್ಕೊಂಡು ಬಹಿಷ್ಕಾರ ಮಾಡ್ತಾ ಇದ್ದೀವಿ ಸರ್.
ಏನ್ ಮೂಲಭೂತ ಸೌಕರ್ಯಗಳು?
ನಮ್ಗೆ ಸೌಕರ್ಯಗಳಂದರೆ ಎಲ್ಲ ಮನೆಗಳಲ್ಲಿ ಒಂದೊಂದು ಮನೆಯಲ್ಲಿ ಮೂರು ಮೂರು ಜನ ಸಂಸಾರ ಇದ್ದಾರೆ, ಮೂರು ಮೂರು ಕುಟುಂಬಗಳು. ನಿವೇಶನಗಳಿಲ್ಲ, ನಿವೇಶನಗಳಿಗೆ ಜಾಗನೂ ಇಲ್ಲ. ಜಾಗ ಇರೋ ಕಡೆ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಮತ್ತೆ ಸ್ಮಶಾನ ಇಲ್ಲ. ಸ್ಮಶಾನ 6 ಸರ್ವೆ ನಂಬರ್ 4ರಲ್ಲಿ 11 ಗುಂಟೆ ಜಮೀನು ಸ್ಮಶಾನಕ್ಕೆ ಕಾದಿರಿಸಿದೆ. ಅದು ಇದುವರೆಗೂ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಈ ಎಲ್ಲ ಯಾರನ್ನ ತೀರೋದ್ರೆ ಆ ವಂಕೆಗಳಲ್ಲೇ ಅಲ್ಲೇ ಇಲ್ಲ ದಫನ ಮಾಡ್ಕೊಂಡು ಬರೋದು. ಅದಕ್ಕೋಸ್ಕರವಾಗಿ ಇವಾಗ 11 ಗುಂಟೆ ಜಮೀನು 6 ಸರ್ವೆ ನಂಬರ್ 4ರಲ್ಲಿ ಇದೆ. ಅದನ್ನು ಇದುವರೆಗೂ ನಮಗೆ ಗೊತ್ತಿಲ್ಲದಕ್ಕೋಸ್ಕರವಾಗಿ ಪಾಣಿ ತಕ್ಕೊಂಡು ಅರ್ಜಿ ಕೊಟ್ಟಿದ್ದೀವಿ. ಸರ್ವೇಯರೂ ಅವರೆಲ್ಲ ಬಂದಿದ್ದರು. ಬಂದಾಗ ಅವರು ಯಾರೋ ಚೌಡಪ್ಪ ಬಿನ್ನು ನಾರಾಯಣಪ್ಪ ಅಂತವ್ರು, ಅದು ನಮ್ಮದು ಸ್ವಂತ ಜಾಗ, ನಾವು ಕೊಂಡಿರೋ ಜಾಗ, ಇದು ಸ್ಮಶಾನಕ್ಕಲ್ಲ ಅಂತ ಅವರು ತೊಂದರೆ ಮಾಡಿದರು.
ತಾಲೂಕಿನ ಚಿಂತಡಪಿ ಗ್ರಾಮದ ಕಾಲೋನಿ ನಿವಾಸಿಗಳು ಡಾಕ್ಟರ್ BR Ambedkar ಅವರ ಭಾವಚಿತ್ರ ನಾಮಫಲಕ ಹತ್ತಿರದ ರಸ್ತೆಯಲ್ಲೇ ಬಹಿಷ್ಕಾರ ಮಾಡಿ ತಮ್ಮ ಅಳಲನ್ನು ತೋಡಿಕೊಂಡರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮತದಾನವನ್ನೇ ಬಹಿಷ್ಕರಿಸಲು ನಿರ್ಧರಿಸಿದ್ದೇವೆ.
ಸತ್ತರೆ ಶವವನ್ನು ಸಂಸ್ಕಾರ ಮಾಡಲು ಜಾಗವಿಲ್ಲ. ಒಂದೊಂದು ಕುಟುಂಬದಲ್ಲಿ ನಾಲ್ಕು ನಾಲ್ಕು ಜನ ಸಂಸಾರಗಳಿವೆ. ನಮ್ಮ ಕಾಲೋನಿಗೆ ಮತ ಕೇಳಲು ಯಾರೂ ಬರುವುದು ಬೇಡ ಎನ್ನುತ್ತಿದ್ದಾರೆ. ಕಾಲೋನಿ ರಸ್ತೆಯಲ್ಲಿಯೇ ಬಹಿಷ್ಕಾರಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಮಾಹಿತಿ ನೀಡಿದರೂ ಯಾವುದೇ ಪ್ರಯೋಜನವಿಲ್ಲ. ಸಮಸ್ಯೆಗಳನ್ನೇ ಹೊತ್ತು ಮಲಗಿರುವ ಮಂದಿಗೆ ಇದೀಗ ಚುನಾವಣೆ ಬೇಡ ಎನಿಸಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಮೂಲಭೂತ ಸೌಲಭ್ಯಗಳನ್ನೇ ಬಲಾಢ್ಯರು ಕಿತ್ತುಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ನಮ್ಮ ಜನಾಂಗಕ್ಕೆ ಸ್ಮಶಾನ ಹಾಗೂ ನಿವೇಶನಗಳು ಕಲ್ಪಿಸಿಕೊಡುವವರೆಗೂ ನಾವು ಯಾವುದೇ ಕಾರಣಕ್ಕೂ ಸಹ ಮತದಾನವನ್ನು ಹಾಕುವುದಿಲ್ಲ ಎಂದು ಘೋಷಣೆಗಳನ್ನು ಕೂಗುತ್ತಾ ಧರಣಿ ಮಾಡಿದರು. ಇನ್ನು ಮುಂದುವರಿದು ಈ ಸಂದರ್ಭದಲ್ಲಿ ಪಿ ನರಸಿಂಹಯ್ಯ, ದೊಡ್ಡಮುನಿಯಪ್ಪ, ಪಿ ಮಂಜುನಾಥ್, ನಾರಾಯಣಸ್ವಾಮಿ, ನಾಗರಾಜ್, ಗೋಪಾಲ್, ಶಶಿಕುಮಾರ್, ಸಾಕಮ್ಮ, ಲಕ್ಷ್ಮಮ್ಮ, ರತ್ನಮ್ಮ ಮುಂತಾದವರು ಹಾಜರಿದ್ದು.
మాకు ఇట్లా న్యాయం చిక్కలేదంటే మేము తాలూకా ఆఫీస్ దాకా పోయి ప్రతిభటన చేస్తాము. మాకు న్యాయం చిక్తేనే, లేకుంటే మేము ఓట్లు వేసేయలేదు. ಯಾವುದೇ కారణానికి మేము ఓట్లు వేసేయలేదు. డీసీ ఆఫీస్ దాకా పోయి అక్కడంతా గలాట్ చేస్తాము. మాకు న్యాయం చిక్కాల. మేము ఓట్లు వేయాలంటే మేము అనుకునేవంతా చేయాలి అందరూ.
భూమి లేదని చెప్పండి.
మాకు ఇంత బతికే ఆసరా లేదు, జమీన్ లేదు, భూమి లేదు, ఇండ్లు లేవు. ఎట్లా మేము బతికేది?
వాళ్ళు వచ్చి ఎక్కితాంలే, మేము పోయి ఎక్కితాంలే. ఏం సార్ పిక్లాడేది మా ఇంటిలో? ఏడాది కొక్కిత్తన్నా క్లీన్ చేపించాను.
ఎలక్షన్ వస్తుంది చూడు, ఆవిడ ఎత్తుతారు చిరండిలో, లేకుంటే ఎత్తలేదు వాళ్ళు. ఓట్లు వేయడానికి ఆవిడ ఎత్తుతారు చిరండిలో.
ಇನ್ನೇನು ಮಾಡ್ತಾರೆ ಅವರು?
ಸರ್, ಚುನಾವಣೆ ಟೈಮಲ್ಲಿ MLA ಅಭ್ಯರ್ಥಿನ ಆಯ್ಕೆ ಮಾಡಿರ್ತೀರಲ್ಲ, ಈಗ MLA ಅಭ್ಯರ್ಥಿಗೆ ಏನಾದರೂ ಈ ವಿಚಾರ ಮುಟ್ಟಿಸಿದ್ದೀರಾ?
MLAಗೆ ನಾವು ನೂರೊಂದು ಸಲ ಹೇಳಿದ್ವಿ, ಅಪ್ಪ ಎಲೆಕ್ಷನ್ ಮುಗ್ದೋಗ್ಲೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾನೆ ಅವ್ರೆ. ಒಂದು ಒಂದು ನೀವು ಹಕ್ಕುಪತ್ರ ಯಾವಾಗನ ಕೊಡಿ ಸರ್, ನಮ್ಗೆ ಹಕ್ಕುಪತ್ರ ಬೇಕಾಗಿಲ್ಲ. ಪಾರ್ಟಿಸಿಪೇಷನ್ ಮಾಡು ಫಸ್ಟು. ಒಂದು ಶಿವಕ ಹೇಳ್ರಿ, ಶಿವನೂ ಬರಲಿ, ಒಂದು DC ಬರಲಿ, ನೀವು ಬರ್ರಿ, ಒಂದು ತಹಶೀಲ್ದಾರ್ ಬರಲಿ, ಒಂದು RI ಬರಲಿ, ಎಲ್ಲ ಬಂದು ಬಂದು ಅಲ್ಲಿ ಪಾರ್ಟಿಸಿಪೇಷನ್ ಮಾಡಲಿ. ಆಮೇಲೆ ಇಲ್ಲಿ ಅಲ್ಲ, ಒಂದು ಶಿವ ಬಂದು ಪಾರ್ಟಿಸಿಪೇಷನ್ ಮಾಡೋಕ್ಕಾಗೋಲ್ಲ. ಒಂದು AC ಬಂದು ಎಲ್ಲ ರಿಪೋರ್ಟ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ, ಎಲ್ಲ ತಾಲೂಕು ಆಫೀಸ್ಗೆ ಬಂದವೆ. ನಾವು ಒಂದು OC ಎತ್ಕೊಂಡು ಬಂದಿದ್ದೀವಿ. ಎಲ್ಲ ಓಡ ಅಂದ್ರೆ ಬೆಂಗಳೂರಿನಾಗ ಸಲೂನ್ನಾಗ ಒಂದು ಹಾಕಿದ್ವಿ, ಅವರು ಒಂದು DC ಕೊಟ್ಟರು. ಅವರು ಕೂಡ ಗಮನ ತಕ್ಕಂತ ಇಲ್ಲ. ಒಂದು ನಾಲ್ಕು ಸರ್ತಿ DCನೇ ಕೇಳಿದ್ದೀವಿ, ಅಪ್ಪ ಕೊಡ್ತಾರ ನೀವು ಹೋಗಿರ. ನಾವು ಹೋಗೋ ಸತ್ಗೆ ಇಲ್ಲಿಂದ ಹೋಗ್ತಾರ, ಒಂದು MLA ಕೇಳ್ತಾರ, ಯಾರು ಕೇಳ್ತಾರೆ ಯಾರಿಗಿಲ್ಲ, ನಮ್ಮನ್ನ ಕಲ್ದಿರೆ ಕಳಿಸಿಬಿಡ್ತಾರೆ, ತಿರುಗಿ ಬರೋಲ್ಲ. ಒಂದು ಪಾರ್ಟಿಸಿಪೇಷನ್ ಮಾಡೋಕ್ಕೂ ಬರ.